ನನ್ನ ಹೆಸರು ಗೋಪಿನಾಥ್ ಅಂತ. So I am the academic director of Shri Bhairaveshwara P U College and chairman of J P Academy. So I have twenty five years of teaching experience for I I T, J E E and NEET, and we have produced all India level single digit ranks in different institutions all over India. So we have started associated with Sri Bhairaveshwara Vidya Samsthe two years ago, powered by J P Academy. And this is our first batch NEET results. We are very happy to announce and we are securing more than ten medical seats from the first batch. We are very happy for our staff and students' hard work and our Ignite academic program, which is providing all these results. So Miss uh, Mister Dastagir secured five hundred twenty-three marks and Nisha five hundred six marks and Nagaratna five hundred one mark. So these three students, in spite of this toughest paper NEET, they secured more than five hundred marks. And then Preetham D, Darshan and Vignesh, the last two students, Darshan D and Vignesh S M, they studied in the Sri Bhairaveshwara Vidya Samsthe, and we are very happy that we have proved ourselves, our strength of the academic system to get directly from twelfth onwards, they are getting their medical seats. And Kasif, Nis- uh, Nikit, Sadia and uh, Saubhagya. So more than ten plus students are getting M B B S seats. If you count B A M S, B D S and all, so it may reach around fifteen to twenty. So thank you, thank you very much for providing this opportunity. From this rural area, without any school foundations from their sixth class, so we have achieved All India I I T Advanced rank one thousand two and All India level COMEDK four hundred forty-six ranks. Uh, All India Advanced rank is for Mahati and COMEDK rank is for Rishit. Ritish. One and all.
ವೇದಿಕೆಯ ಮೇಲೆ ಆಸೀನರಾದಂಥ ಸಂಸ್ಥೆಯ ನಿರ್ದೇಶಕರೇ, ಗೋಪಿನಾಥ್ ಸರ್ ಅವರೇ, ಹರಿಯವರೇ, ಇವತ್ತಿನ ದಿವಸ ನೀಟು ರಿಸಲ್ಟಿನ ಫಲಿತಾಂಶ ಪ್ರಕಟಣೆ ಮಾಡಲಿಕ್ಕೆ ಇವತ್ತೆಲ್ಲ ನಾವು ಸೇರಿದ್ದೀವಿ. ಇವತ್ತು ಈ ನೀಟ್ ಫಲಿತಾಂಶ ಬರಲಿಕ್ಕೆ ಸುಮಾರು ವರ್ಷಗಳಿಂದ ಒಂದು ಉತ್ತಮವಾದ ಕಾಲೇಜನ್ನು ಇಲ್ಲಿ ಮಾಡಬೇಕು ಅನ್ನೋ ಆಸೆ ಇತ್ತು. ಆ ನಿಟ್ಟಿನಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಮಿಡ್ಲ್ ಸ್ಕೂಲ್ವರೆಗೂ ನಡ್ಸ್ಕೊಂಡ್ ಬಂದ್ವಿ. ಒಳ್ಳೆ ಕಾಲೇಜ್ ಮಾಡೋಣ ಅಂದಾಗ ನಮ್ಮ ಗೋಪಿನಾಥ್ ಹರಿಯವರು ಇಬ್ಬರು ನಮ್ಗೆ ಸಿಕ್ಕಿದಾಗ ಒಳ್ಳೆ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲೇ ಒಳ್ಳೆ ಕಾಲೇಜ್ ಮಾಡಬೇಕು ಅಂತೇಳಿ ಅವ್ರ ಜೊತೆ ಚರ್ಚೆ ಮಾಡಿದಾಗ, ನಿಜವಾಗ್ಲೂ ಮಾಡೋಣ, ಗ್ರಾಮೀಣ ಮಟ್ಟದಲ್ಲಿ ಮಕ್ಕಳು ತುಂಬಾ ಬಡತನದಿಂದ ಬರ್ತಾರೆ, ಬೆಂಗಳೂರು ಬರೋಕೆ ದೂರ ಆಗ್ತದೆ, ಆ ನಿಟ್ಟಿನಲ್ಲಿ ಒಳ್ಳೆ ಶಾಲೆ ಇಲ್ಲಿ ಕೊಡ್ಲೇಬೇಕು, ಫಲಿತಾಂಶ ಕೊಡೋಣ ಅಂತೇಳಿ ಅವ್ರ ಜೊತೆ ಟೈಅಪ್ ಮಾಡ್ಕೊಂಡ್ವಿ. ಅದೇ ನಿಟ್ಟಿನಲ್ಲಿ ಎರಡು ವರ್ಷಗಳ ಹಿಂದೆ ಇದೇ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಸುಮಾರು ಒಂದು ನೂರ ಮೂವತ್ತು ಮಕ್ಕಳಿಗೆ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅವತ್ತು ಇಲ್ಲಿ ಮಾಡ್ಬೇಕಾದಾಗ ಹೊಸದಾಗಿ ನಾವು ಇಲ್ಲೆಲ್ಲ ಅಕಾಮಿಡೇಷನ್ ಎಲ್ಲ ಅವ್ರಿಗೆ ಮಾಡ್ಕೊಡ್ತೀವಿ ಅಂತೇಳಿ ಎರಡು ವರ್ಷ ಮಾಡ್ಕೊಟ್ವಿ. ಒಳ್ಳೆ ಲ್ಯಾಬ್ ಆಗ್ಬೋದು, ಬಿಲ್ಡಿಂಗ್ ಆಗ್ಬೋದು, ಬಸ್ಸುಗಳ ವ್ಯವಸ್ಥೆ ಆಗ್ಬೋದು. ಚಿಂತಾಮಣಿ ಬರ್ಲಿಕ್ಕೆ ಹೊಸ ಬಸ್ಸುಗಳು ನಾವು ಬೇರೆ ಆರ್ಥಿಕವಾಗಿ ಬ್ಯಾಂಕಿಂದ ಲೋನ್ ತಗೊಂಡು ಬಸ್ಸುಗಳು ತಗೊಂಡ್ವಿ. ಮತ್ತೆ ಒಳ್ಳೆ ಹಾಸ್ಟೆಲ್ ಬೇಕು ಅಂತೇಳಿ ಬೇರೆ ಬೇರೆ ಕಡೆಯಿಂದ ಬಂದಾಗ ಒಳ್ಳೆ ಸುಂದರವಾದ ಹಾಸ್ಟೆಲ್ ಅನ್ನ ನಮ್ಮ ಸೆಕ್ರೆಟರಿಗಳವರು ಮನೆ ಹತ್ರ ಒಂದು ಮೂರು ಎಕರೆ ಜಾಗದಲ್ಲಿ ಒಳ್ಳೆ ಸುಂದರವಾದ ಹೆಣ್ಮಕ್ಳು ಗಂಡು ಮಕ್ಕಳಿಗೆ ಸಪರೇಟ್ ಆಗಿ ಒಳ್ಳೆ ಗುಣಮಟ್ಟದ ವಾತಾವರಣ ಇರ್ತಕ್ಕಂಥ ಜಾಗದಲ್ಲಿ ಅಲ್ಲೊಂದು ಹಾಸ್ಟೆಲ್ ಮಾಡಿದ್ದೀವಿ. ಇವತ್ತು ಬೇರೆ ಬೇರೆ ಕಡೆಯಿಂದ ಸುಮಾರು ನೂರೈವತ್ತು ಇನ್ನೂರು ಜನ ಮಕ್ಕಳು ಒಳ್ಳೆ ಅಲ್ಲಿ ಜಾಗ ಕೊಟ್ಟಿದ್ದೀವಿ. ಒಳ್ಳೆ ರುಚಿಕದ ಊಟ ಕೂಡ ಅಲ್ಲಿ ಸಿಗ್ತಾ ಇದೆ. ಇವತ್ತು ಬಂದಂತ ಪೋಷಕರು ಆ ಒಂದು ಹಾಸ್ಟೆಲ್ ವಾತಾವರಣ ನೋಡಿ ಇಲ್ಲೇ ಓದ್ಸೋಣ, ಚೆನ್ನಾಗಿದೆ ಅನ್ನೋ ಭಾವನೆ ಅವ್ರಿಗೆ ಬಂದಿದೆ. ಆ ನಿಟ್ಟಿನಲ್ಲಿ ಸುಮಾರು ಫಸ್ಟ್ ವರ್ಷ ಫಸ್ಟ್ ಪಿ ಯು ಇಂದನೇ ನಾವು ಒಂದು ಟಾರ್ಗೆಟ್ ತಗೊಂಡ್ವಿ. ಸೆಕೆಂಡ್ ಪಿ ಯು ಸಿನಲ್ಲಿ ರಾಜ್ಯ ಮಟ್ಟಕ್ಕೆ ನಾವು ಕಾಂಪಿಟೇಷನ್ ಕೊಡಬೇಕು ಅನ್ನೋ ಟಾರ್ಗೆಟ್ ಅಲ್ಲಿ ನಮ್ಮ ಗೋಪಿನಾಥ್ ಸರ್ ಹತ್ರ, ಹರಿ ಹತ್ರ ಮಾತಾಡಿದಾಗ, ಇಲ್ಲ ನಾವು ರಾಜ್ಯ ಮಟ್ಟಕ್ಕೆ ನಾವು ಫೈಟ್ ಕೊಡೋಣ, ಒಳ್ಳೆ ರಿಸಲ್ಟ್ ಕೊಡಬೇಕು. ಸುಮಾರು ನಾವು ಇಲ್ಲಿ ಒಂದು ಮೂರ್ನಾಲ್ಕು ಹತ್ರ ಒಂದು ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಸಾರ್ ಹೇಳಿದ್ರು, ಒಳ್ಳೆ ನಿಮ್ಗೆ ಹದಿನೈದು ಹದಿನಾರು ಸೀಟ್ ಕೊಡೋಣ, ಕೊಡ್ತೀವಿ ಮೆಡಿಕಲ್ ಸೀಟ್ಗಳು ಅನ್ನೋ ಮಾತು ಅವತ್ತು ಕೊಟ್ಟಿದ್ದು ನಾವು. ಆದ್ರೆ ಇವತ್ತು ಅವರು ಎಫೆಕ್ಟ್ ಚೆನ್ನಾಗಿ ಹಾಕಿದ್ರು. ಆದ್ರೂ ಕೂಡ ಇವತ್ತು ಈ ನೀಟ್ ಪೇಪರ್ ಇಷ್ಟು ವರ್ಷಗಳಿಗಿಂತ ಈ ಸಾರಿ ತುಂಬಾ ಟಫ್ ಆಗಿತ್ತು. ಟಫ್ ಆಗಿದ್ರು ಕೂಡ ಇವತ್ತು ಹತ್ತು ಮೆಡಿಕಲ್ ಸೀಟ್ಗಳು ನಾವು ತಗೊಂಡಿದ್ವಿ. ನಮ್ಗೆಲ್ಲ ಸಂತೋಷ ಆಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಅಷ್ಟೇನೆ. ಇವತ್ತು ಇಲ್ಲಿ ಒಳ್ಳೆ ವಾತಾವರಣ ನಾವು ಕೊಟ್ಟಿದ್ದೀವಿ. ಯಾವ ತರ ಕೊಟ್ಟಿದ್ದೀವಿ ಅಂದ್ರೆ, ಮಕ್ಕಳಿಗೆ ಬೆಳಿಗ್ಗೆ ಏಳು ಏಳುವರೆಯಿಂದ ಇವತ್ತು ತಗೊಂಡ್ಬಿಟ್ರೆ ಕ್ಯಾಂಪಸ್ ಒಳಗಡೆ ಸಂಜೆ ಏಳು ಗಂಟೆವರೆಗೂ ನಿರಂತರವಾಗಿ ಆ ಮಕ್ಕಳಿಗೆ ಬೋಧನೆ ಮಾಡ್ಕೊಂಡು, ಆ ಮಕ್ಕಳ ಹಿಂದೆನೆ ಮೂರ್ ಮೂರ್ ಜನ ಫ್ಯಾಕಲ್ಟಿ ಇದ್ದಾರೆ. ಈಗ ಒಂದೊಂದು ಸಬ್ಜೆಕ್ಟ್ಗೆ ಸೀನಿಯರ್ ಇದ್ದಾರೆ, ಜೂನಿಯರ್ ಅದ್ರ ಇದೆ, ಮೂರು ಜನ ಒಂದೊಂದು ಸಬ್ಜೆಕ್ಟ್ ತಗೊಂಡಿದ್ದಾರೆ. ಯಾವುದೇ ಒಂದು ಅವರಿಗೆ ಒಂದು ಸಬ್ಜೆಕ್ಟ್ ಸಂಬಂಧಪಟ್ಟಿದ್ದ ವಿಚಾರ ಇದ್ರೆ ಅವತ್ತಿಂದ ಅವತ್ತೇ ಅವರು ಅಲ್ಲಿ ಅವ್ರ ತಿಳುವಳಿಕೆ ಹೇಳ್ತಾರೆ ಮಕ್ಕಳಿಗೆ. ಆ ನಿಟ್ಟಿನಲ್ಲಿ ಆ ಮಕ್ಕಳು ಹಿಂದೆ ಇವತ್ತು ಆ, ಬಿದ್ದು ಅವ್ರಿಗೆ ಏನ್ ಬೇಕು ಈ- ಆ ಟೈಮ್ಗೆ ಕೊಟ್ಟಿದ್ದಕ್ಕೆ ನಮ್ಗೆ ಇವತ್ತು ಈ ಫಲಿತಾಂಶ ಅಂತ ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲೂ ಅಷ್ಟೇ ಇವತ್ತು ಒಳ್ಳೆ ನಮ್ಗೆ ಅಡ್ಮಿಷನ್ಸ್ ಆಗಿದೆ. ಒಳ್ಳೊಳ್ಳೆ ಇವತ್ತು ಟಾಪರ್ಸ್ ಎಲ್ಲ ಇವತ್ತು ನಮ್ಮ ಕಾಲೇಜಲ್ಲಿ ಸೇರಿದ್ದಾರೆ. ಮುಂದಿನ ದಿನಗಳಲ್ಲಿ ಇವತ್ತು ಏನು ಇದು ನಾವು ಹತ್ತು ಸೀಟ್ ಕೊಟ್ಟಿದ್ದೀವಿ, ಅದನ್ನ ಖಂಡಿತ ಹೇಳ್ತಾ ಇದ್ದೀವಿ, ಇಪ್ಪತ್ತರಿಂದ ಇಪ್ಪತ್ತೈದು ಮೆಡಿಕಲ್ ಸೀಟ್ ತರೋದಕ್ಕೆ ನಾವು ಅದರ ಚರ್ಚೆ ಮಾಡಿದ್ದೀವಿ. ಬೋರ್ಡ್ ಎಕ್ಸಾಮ್ ಆಗ್ಬೋದು, ಸಿ ಇ ಟಿ ಆಗ್ಬೋದು, ನೀಟ್ ಆಗ್ಬೋದು, ಕಾಮೆಡ್ಕ ಆಗ್ಬೋದು, ಜೆ ಡಬಲ್ ಇ ಆಗ್ಬೋದು. ಇವತ್ತು ನಿಜವಾಗ್ಲೂ ಇವಾಗ ಎನ್ ಐ ಟಿನಲ್ಲಿ ಒಂದು ಮಗು ಜಾಯಿನ್ ಆಗಿದೆ ಧಾರವಾಡದಲ್ಲಿ. ಗೋವಾದಾಗ ಸಿಕ್ಕಿದ್ದು ಧಾರವಾಡ ಸಿಕ್ಕಿದೆ. ಆ ಕಾಮೆಡ್ಕಲ್ಲಿ ಸಿಕ್ಕಿದ್ದಾಗ ಎಲ್ಲ ಬಡತನ ಮಕ್ಕಳು, ಶ್ರೀಮಂತರೆಲ್ಲ. ಹಾ, ಸೂರತ್ ಅಲ್ಲಿ ಹೋಗಿದೆ.
ಇವತ್ತು ಬಡತನದಲ್ಲಿ ಓದಿದ ಮಕ್ಕಳಿಗೆ ಇಂಥ ಅವಕಾಶ ನಾವು ಕಲ್ಪಿಸಿದ್ರೆ ನಮ್ಗೆ ಹೆಮ್ಮೆ ಇದೆ. ಇವತ್ತು ಶ್ರೀಮಂತರು ಇವತ್ತು ದುಡ್ಡಿರ್ತಕ್ಕಂಥವ್ರು ಎಲ್ಲೋ ದುಡ್ಡು ಕೊಟ್ಟರು ಅದು ಬೇರೆ ಕತೆ. ಇವತ್ತು ನಾವು ಇವತ್ತು ಗ್ರಾಮೀಣ ಮಟ್ಟದಲ್ಲಿ ರೈತಾಪಿ ವರ್ಗಕ್ಕೆ ಇವತ್ತು ಒಳ್ಳೆ ವಾತಾವರಣ ಕಲ್ಪಿಸಿ ಅವರಿಗೆ ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಟ್ಟು ರಾಜ್ಯ ಮಟ್ಟಕ್ಕೆ ಕಾಂಪಿಟೇಷನ್ ಕೊಡೋದು ಬಿಟ್ರೆ ನಮ್ಗೆ ಇನ್ನು ಬೇರೆ ಕಾನ್ಸೆಪ್ಟ್ ಇಲ್ಲ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಈ ಕಾಲೇಜನ್ನ ಇನ್ನೂ ಉತ್ತುಂಗಕ್ಕೆ ತಗೊಂಡೋಗೋದಕ್ಕೆ ನಾವೆಲ್ಲ ಶ್ರಮ ಬೀಳ್ತೀವಿ. ಯಾವುದೇ ಒಂದು ಇವತ್ತು ಪೋಷಕರು ಅಷ್ಟೇನೆ, ಹಲವಾರು ಪೋಷಕರು ಇವತ್ತು ಹಲವಾರು ಶಿಡ್ಲಘಟ್ಟ ಆಗ್ಬೋದು, ಜಂಗ್ ಜಮ್ಮುಕೋಟೆ ಕ್ರಾಸೆ ಆಗ್ಬೋದು, ಶ್ರೀನಿವಾಸಪುರ ಆಗ್ಬೋದು, ಬೇರೆ ಬೇರೆ ಕಡೆಯಿಂದ ಸಿಂಧನೂರು, ಗುಲ್ಬರ್ಗ, ಬೀದರು ಈ ಕಡೆಯಿಂದ ಇವತ್ತು ಹಾಸ್ಟೆಲ್ಗೆಲ್ಲ ಅಡ್ಮಿಷನ್ ಆಗಿದೆ. ಅಷ್ಟು ದೂರದಿಂದ ಇಲ್ಲಿ ಬಂದು ಅವರು ಇಲ್ಲಿ ಎಜುಕೇಶನ್ ತಗೋಬೇಕು ಅಂದಾಗ ಅದಕ್ಕೆ ನಾವು ಒಂದು ನ್ಯಾಯ ದೊರಕಿಸ್ಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮನಸ ವಾಚ ನಾವಿಲ್ಲಿ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಫಲಿತಾಂಶಕ್ಕೆ ಶ್ರಮ ಪಡ್ತೇವೆ ಅಂತ ಹೇಳಿ ತಿಳ್ಸಕ್ ಇಷ್ಟಪಡ್ತೀನಿ. ಅವರು ಈಗ ಟಾಪರ್ಸ್ ಐನೂರ ಇಪ್ಪತ್ತ್ ಮೂರು ಬಂದಿದೆ ಅವ್ರದ್ದು. ಅವ್ರಿಗೂ ಮೆಡಿಕಲ್ ಸೀಟು ಕನ್ಫರ್ಮ್ ಆಗಿ ಸಿಗುತ್ತೆ, ತೊಂದರೆ ಇಲ್ಲ. ಎಸ್ ದಸ್ತಗಿರಿ ಆ ಪಿ ನಿಶಾ ಇವ್ರದ್ದು ಐನೂರ ಆರು ಬಂದಿದೆ, ಇವ್ರದ್ದು ಫ್ರೀ ಸೀಟಲ್ಲೇ ಸಿಗುತ್ತೆ, ತೊಂದರೆ ಇಲ್ಲ. ಆಮೇಲೆ ಆ, ನಾಗರತ್ನ ಎಂ ಇವ್ರದ್ದು ಐನೂರ ಒಂದು ಬಂದಿದೆ, ಇವ್ರದ್ದು ಫ್ರೀ ಸೀಟಲ್ಲೇ ಸಿಗುತ್ತೆ ಗೌರ್ಮೆಂಟ್ ಕೋಟಾನಲ್ಲೇ. ಆ ಪ್ರೀತಮ್ ಡಿ ಇವ್ರದ್ದು ನಾನೂರ ಎಪ್ಪತ್ತೊಂಬತ್ತು ಬಂದಿದೆ, ಇವ್ರದ್ದು ಸಹ ಗೌರ್ಮೆಂಟ್ ಕೋಟಾನಲ್ಲಿ ಸಿಗುತ್ತೆ. ದರ್ಶನ್ ಡಿ ನಾನೂರ ಎಪ್ಪತ್ತೆರಡು ಇವ್ರದ್ದು ಸಹ ಆಗುತ್ತೆ, ಇದೇ ಸ್ಕೂಲಲ್ಲಿ ಓದಿದ್ದು. ಆಮೇಲೆ ವಿಘ್ನೇಶ್ ಎಸ್ ಎಂ ನಮ್ಮ ಡೈರೆಕ್ಟರ್ ಮಂಜುನಾಥ್ ಅಂತೇಳಿ ಅವ್ರ ಮಗನೇ, ಅವರು ಅಷ್ಟೇ ಹೊಸದಾಗಿ ಮಾಡ್ತಾ ಇದೀವಿ ಅಂತೇಳಿ ನಮ್ಮನ್ನ ಇದ್ ಮಾಡಿದ್ರು. ಇಲ್ಲ ಖಂಡಿತ ನ್ಯಾಯ ಸಿಗಿಸ್ತೀನಿ ಅಂತೇಳಿ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೆ. ಆ ಮಾತು ಪ್ರಕಾರ ವಿಘ್ನೇಶ್ ಅನ್ನೋ ಹುಡುಗ ನಮ್ಮ ಶಾಲೆಯಲ್ಲೇ ಅವನು ಟಾಪರ್ ಆಗಿದ್ದ, ಅವನು ಮೆಡಿಕಲ್ ಸೀಟ್ ತಗೊಂಡಿದ್ದಾನೆ. ಅದೇ ರೀತಿ ನಿತೀಶ್ ಕುಮಾರ್ ಜಿ ಅವನು ನಾನ್ನೂರ ಮೂವತ್ತೆಂಟು ಬಂದಿದೆ, ಅವನಿಗೂ ಸಹ ಇಲ್ಲೇ ಸೀಟ್ ಸಿಗಿದೆ. ಆ ಸದಿಯಾ ಅಬ್ದುಲ್ ಆ ಇವ್ರದ್ದು ನಾನ್ನೂರ ಇಪ್ಪತ್ತೊಂಬತ್ತು ಬಂದಿದೆ. ಆ ಸೈಯದ್ ಕಾಸಿಫ್ ಅ- ಅಫ್ಸರ್ ನಾನ್ನೂರ ಇಪ್ಪತ್ತ್ ಮೂರು ಬಂದಿದೆ. ಆ ಆಮೇಲೆ ಆ ಸೌಭಾಗ್ಯ ವೆಂಕಟೇಶ್ ಆ ನಾನ್ನೂರ ಹನ್ನೆರಡು ಬಂದಿದೆ. ಆ ವೀರಭದ್ರ ರೆಡ್ಡಿ ವೀರಭದ್ರ ರೆಡ್ಡಿ ನಾ ಹಾ ವೀರಭದ್ರ ರೆಡ್ಡಿ ಮುನ್ನೂರ ತೊಂಬತ್ತಾರು ಬಂದಿದೆ. ನಳಿನಿ ಆರ್ ಮುನ್ನೂರ ಎಂಬತ್ತೈದು ಬಂದಿದೆ. ಪೂಜಾ ಪಾಟೀಲ್ ಮುನ್ನೂರ ಎಪ್ಪತ್ತೇಳು ಬಂದಿದೆ. ಆ ಬೃಂದಾಶ್ರೀ ಮುನ್ನೂರ ಅರವತ್ತು ಬಂದಿದೆ. ಇಷ್ಟು ಇದರಲ್ಲಿ ಇವತ್ತು ನಾವು ನಿಮ್ಗೆ ಇದ್ ಮಾಡಿದ್ದೀವಿ. ಇವತ್ತು ನಿಜವಾಗ್ಲೂ ನಾವು ಇನ್ನೂ ಬರ್ಬೇಕು ಅಂತಿತ್ತು. ನಾವು ಸಾರ್ ಹೇಳೋರು ನಮ್ಗೆ ಫ್ಯಾನ್ಸಿ ನಂಬರ್ ಕೊಡ್ತೀನಿ ಅಂತ ಹೇಳಿದ್ರು. ನಮ್ಗೆ ಆಕ್ಚುಲಿ ಫ್ಯಾನ್ಸಿ ನಂಬರ್ ಅಂದ್ರೆ ಐನೂರ ಐವತ್ತು, ಐನೂರ ಎಪ್ಪತ್ತು, ಆರ್ನೂರು ಮಧ್ಯೆ ಇರೋ ಫ್ಯಾನ್ಸಿ ನಂಬರ್ಗೆ ನಾವು ಆಸೆ ಪಟ್ಟಿದ್ವಿ. ಖಂಡಿತ ನೆಕ್ಸ್ಟ್ ಇಯರ್ ನಮ್ ಗೋಪಿನಾಥ್ ಸರ್ ನಂಗೆ ತಂದು ಕೊಡ್ತಾರೆ ಅಂತೇಳಿ ನಿಮ್ ಮುಂದೆ ಅವ್ರನ್ನ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅರಿವರ ಫ್ಯಾನ್ಸಿ ನಂಬರ್ ಬೇಕು ನನ್ಗೆ. ರಾಜ್ಯ ಮಟ್ಟಕ್ಕೆ ನಮ್ ಕಾಂಪಿಟೇಷನ್ ನಮ್ಮ ಆಸೆ. ನಮ್ ಇಪ್ಪತ್ತೈದು ವರ್ಷ ಈ ಸರ್ವಿಸ್ ಮಾಡಿದೀವಲ್ಲ, ನಮ್ಮ ಆಸೆ ಇದೆ, ಇನ್ನೇನು ಆಸೆ ಇಲ್ಲ ನಮ್ಗೆ. ರಾಜ್ಯ ಮಟ್ಟಕ್ಕೆ ಕೊಡ್ಬೇಕು, ಇಲ್ಲಿರ್ತಕ್ಕಂಥ ಮಕ್ಕಳು ಬೆಂಗಳೂರಿಗೆ ಹೋಗೋದು ಬೇಡ, ಇಲ್ಲೇ ತಗೊಳ್ಳಿ ಅನ್ನೋದ್ ಬಿಟ್ರೆ ನಮ್ಗೆ ಇನ್ನೇನು ಆಸೆ ಇಲ್ಲ.
ಬೆಂಗಳೂರಲ್ಲ, ಮಂಗಳೂರಿಗೆ ಹೋಗೋದು.
ಹಾ, ಹಂಗಾಗಿ ಮುಂದಿನ ದಿನಗಳಲ್ಲಿ ಇದಕ್ಕೆ ಇನ್ನೂ ಹೆಚ್ಚಿನ ಸಹಕಾರ ನಮ್ಮ ಮ್ಯಾನೇಜ್ಮೆಂಟ್ ಅಲ್ಲೆಲ್ಲ ಸೇರಿ, ಇವತ್ತಿದ್ ನಾನು ಒಬ್ಬದೇ ಅಲ್ಲ, ಅವರೆಲ್ಲ ನಮ್ಮ ಜೊತೆ ಇದ್ಕೊಂಡು ಇವತ್ತು ದುಡ್ದಿದ್ದೀವಿ. ಅದಕ್ಕೆ ದೇವರು ಬ- ಬ- ಒಳ್ಳೆ ಗುಣಮಟ್ಟದ ಫಲಿತಾಂಶ ಸಿಕ್ಕಿದೆ. ಇನ್ನೂ ಹೆಚ್ಚಿಗೆ ಶ್ರಮ ಪಡ್ತೀವಿ ಅಂತ ಹೇಳಿ ಹೇಳ್ತೀನಿ.
మధ్య మాది ఏంటి?
ಎಲ್ಲಿ ಎಲ್ಲಿ ಎಲ್ಲಿ?